ಇಲ್ಲೇ ಇರ್ತಾರೆ ಬಂದಿದೆ ಗ್ಯಾಸ್ ರೆಡಿ ಆಗಿದೆ ಈಗ ಹಾಕಿಸ್ಕೊಳ್ಳಿ ತೋರಿಸಿದ್ರಲ್ಲ ಈಗ ಯಾಕೆ ಶಿವಮೊಗ್ಗದಲ್ಲಿ ಸಪ್ಲೈ ಆಗ್ತಾ ಗ್ಯಾಸ್ ಕರೆಕ್ಟ್ ಆಗಿ ಯಡಿಯೂರಲ್ಲಿ ಬ್ಲಾಕ್ ಆಗಿ ಗಾಡಿ ಪೈಪ್ ಬ್ಲಾಕ್ ಆಗಿ ಗಾಡಿ ಪ್ರಾಬ್ಲಮ್ ಹೋಗಿದ್ದಕ್ಕೆ ಜವಾಬ್ದಾರಿ ನೀವು ಯಡಿಯೂರಲ್ಲಿ ತರಿಸ್ಬೇಕು ಸರ್ ಸಪ್ಲೈ ಕೊಡ್ತೀರಲ್ಲ ಖಾತೆ ತಾಲೂಕರಿಗೆ ಯಾರಿಗಾದ್ರು ಇನ್ಫಾರ್ಮೇಶನ್ ಕೊಡ್ತೀರಾ ನಿಮಗೆ ದುರ್ಮೆ ನೋಡ್ತಾ

ಇವ್ರ ಮೇಂಟೆನೆನ್ಸ್ ಇಲ್ಲ ಏನಿಲ್ಲ ಕರ್ಸೋದು ಕೇಳಿ ಹೇಳ್ತೀನಿ ಪ್ರಾಬ್ಲಮ್ ಮಾಡಿ ಯಾರು ಕರ್ಸಿ ಇದಕ್ಕೆ ಗಾಡಿ ಕಿಪೇರಿ ಆಗಿ ನಿಜ ಒಂದು ವಾಲಾಜ್ ಮಾಡಬೇಕು ಏಳು ಸಾವಿರ ರೂಪಾಯಿ ಬೇಕು ರೀ ಯಾವನ್ ಕೊಡೋದು ಮೂರು ಲಕ್ಷ ರೂಪಾಯಿ ಸಾಲ ಮಾಡಿ ಗಾಡಿ ತಗೊಂಡ್ಬಂದು ನಿಲ್ಲಿಸ್ಕೊಂಡು ಮೂರು ಲಕ್ಷ ಸಾಲ ತಗೊಂಬತ್ತು ದಿವ್ಸಕ್ಕೆ ಸಾವಿರ ಎರಡು ಸಾವಿರ ಕಟ್ಬೇಕು ನಾವು ಯಾವನ್ರಿ ಕೊಡೋಣ ನಮಗೆ ನಾವು ಹೇಳಿದ್ವಿ ಸಿ ಎನ್ ಜಿ ಬಂಕ್ ಮಾಡಿ ಅಂತೇಳಿ ಸಿ ಎನ್ ಜಿ ಪಂಕ್ ಮಾಡಿದ್ನ ಸಪ್ಲೈ ಮಾಡಿದ್ರೆ ಮಾಡಬೇಕು ನಿಮ್ಮನ್ನು ನಮ್ಮ ಕಡೆ ಸಾವಿರದ ಮುನ್ನೂರು ಗಾಡಿ ಇದೆ ಯಾವನ್ರಿಪೇರಿ ಮಾಡಿ ಕೊಡೋದಿಲ್ಲ ನಮಗೆ ಯಾವ್ದಕ್ಕೆ ಇಲ್ಲಿ ನಮಗೆ ಪ್ರಾಬ್ಲಮ್ ಬರ್ತಾ ಇದೆ ನೀವು ರಿಪೇರಿ ಮಾಡೋ ಟೆಕ್ನಿಕ್ಸ್ ಯಾವ ಒಬ್ಬ ಕಳಿಸ್ತೀರಾ ಮಾಡಲ್ಲ ಇಲ್ಲಿ ಎಣ್ಣೆಯಿಂದ ಗ್ಯಾಸ್ ಸಪ್ಲೈ ಇಲ್ಲ ನಮಗೆ ಇಲ್ಲಿ ಈಗ ನಾಳೆ ನೀವು ಸಿ ಎನ್ ಜಿ ಗಾಡಿ ಕೊಡ್ತಾ ಅಂದರೆ ನಿಮಗೆ ಒಂದು ಎಷ್ಟು ಮೂರು ಲಕ್ಷ ಚೆನ್ನಾಗಿ ಆಗಿದೆ ಆಯಿತಾ ಮೂರು ಎರಡು ತೊಂಬತ್ತು ಮೂರು ಲಕ್ಷ ಇಟ್ಟಿದೆ ಮೂರು ಲಕ್ಷ ಬಂದರೆ ನಾವು ಸಮಸ್ಯೆ ಮಾಡ್ತಾ ಇದ್ದೀವಿ ನಾವು ದಿನ ಸವಾಲನ್ನು ಬೇಕು ನಿಮ್ಮ ಲೋನ್ ಕಟ್ಟೋಕ್ಕೆ ಗಾಡಿ ಮೈಂಟೆನೆನ್ಸಿಗೆ ನಮಗೆ ನಮಗೆ ಸಿ ಎನ್ ಜಿ ಗ್ಯಾಸ್ ಸಪ್ಲೈ ಆಗ್ತಾ ಇಲ್ಲ ದಯವಿಟ್ಟು ಇಲ್ಲಿನ ರೀತಿಯಾಗಿ ನಮಗೆ ಸಂಪೂರ್ಣವಾಗಿ ಸಮಸ್ಯೆ ಸಿ ಎನ್ ಸ್ಟಾಪ್ ಮಾಡಿ ನೀವು ಅಂಥ ಶಾಪ್ ಕೊಡಬೇಕಾದ್ರೆ ಚರ್ಚೆ ಜಗಾಣವ್ರ ಒಂದ್ ಮಾತು ನಾವನ್ನ ಒತ್ತಾಯಿರ್ಬೇಕ ಪೂರ್ವಕಿಲ್ಲ ನೀವಿದ್ರಲ್ಲ ಈಗ ಕೊಡಬೇಡಿ ಅಂದ್ರೆ ಮಾಡಿರ್ತೀವಿ ನೀವ್ ಹೇಳಿದಿರಾ ಕೊಡಬೇಡಿ ನಮ್ಗೆ ಸಿ ಎನ್ ಜಿ ಬಗ್ಗೆ ತಂಕ ನೀವು ಗಾಡಿ ಕೊಡಬೇಡಿ ಅಂತ ನಾನು ಕಂಪ್ನಿಯವ್ರು ಯಾರು ಕಾಂಟ್ಯಾಕ್ಟ್ ಮಾಡೋದೇಳಿ ಯಾಕೆ ನೀವು ಶಿವಮೊಗ್ಗ ತರಿಸ್ತಾ ಯಾಕೆ ಯಡಿಯೂರ್ ತರಿಸಿದ್ರಿ ಈಗ ಶಿವಮೊಗ್ಗದಲ್ಲಿ ಗ್ಯಾಸ್ ಸಪ್ಲೈ ಚೆನ್ನಾಗಿ ಬರ್ತಾ ಇತ್ತು ಬಿಟ್ಟು ನೀವು ಯಡಿಯೂರಲ್ಲಿ ಯಾಕೆ ತರಿಸ್ತಾ ಈಗ ಮಾಡಿ ದಯಮಾಡಿ ಎಲ್ಲ ಆಟೋ ಚಾಲಕರು ಬರ್ತೀವಿ ಆಟೋ ಚಾಲಕರು ಎದುರುಗಡೆ ತೀರ್ಮಾನ ಆಗ್ಬೇಕು ನೀವು ಮೀಟ್ ಆಗ ತನಕ ಮಾಡಿ ಗಾಡಿ ಶೋರೂಮ್ಗೆ ಹೇಳಿದೀವಿ ಕೊಡಲ್ಲ ಸರ್ ಮಾಡಿ ನೀವು ಶೋರೂಮ್ ಅವರು ಫೈನಾನ್ಸ್ ಅವರು ಇಬ್ರು ಯಾವ್ದೇ ಎಲ್ಲ ಎಲ್ ಪಿ ಜಿ ಕೊಡಿ ಎಲ್ ಪಿ ಜಿ ನಮ್ ಸಮಸ್ಯೆ ಇಲ್ಲ ಸಿ ಎನ್ ಜಿ ಕೊಡಬೇಕಂದ್ರೆ ನಮ್ ಗವರ್ಮೆಂಟ್ ತಗೊಬಂದು ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಕೊಡ್ಬೇಕು ಅಲ್ಲಿಗೆ ನಮ್ಮ ಮುಂಚೆ ಕೊಟ್ಟ ನಾವು ಬಂದಿದ್ದ ದರ್ಂಡಿ ಕೊಡ್ತೀವಿ ಕೆನಾರು ಅಂತ ಹೇಳಿ ರಿಕ್ವೆಸ್ಟ್ ಆಗುವ ಅಂದ್ಬಿಡಿಬೇಡ್ರಿ ಆಯಿತಾ ಹದಿನೈದು ಇಪ್ಪತ್ತು ದಿವಸದಿಂದ ಈ ಪ್ರಾಬ್ಲಮ್ ಆಗಿರೋದು ಸಿ ಎನ್ ಜಿ ನಮ್ಗೆ ಅವ್ರು ಬಂದು ವೀಟ್ ಆಗಬೇಕು ಸಿ ಎನ್ ಜಿ ಗ್ಯಾಸ್ ಸಮಸ್ಯೆ ಇವತ್ತು ಒಂದು ದಿವ್ಸದ್ದು ಅಲ್ಲ ಇದು ಪ್ರತಿ ದಿವಸನೂ ಇವತ್ತು ಒಂದು ಆಟೋ ತಗೋಬೇಕು ಅಂದರೆ ಒಂದು ಮೂರು ಲಕ್ಷ ಖರ್ಚಾಗುತ್ತೆ ಒಂದು ಸಾಲ ಮಾಡ್ತಾನೆ ಒಂದು ಮೂರು ಲಕ್ಷ ಸಾಲ ತಗೊಂಡು ಬರ್ತಾರೆ ಈ ಸಿ ಎನ್ ಜಿ ಬಂಕು ಏನೋ ಒಂದು ನಾಲ್ಕು ಕಾಸು ಉಳಿಯುತ್ತೆ ಒಂದು ವೈಲೇ ನಮ್ಗೆ ಒಳ್ಳೆ ಮೈಲೇಜ್ ಬರುತ್ತೆ ಅಂತ ಗಾಡಿ ತಗೊಂಡು ಇವತ್ತು ಪ್ರತಿ ದಿವಸವೂ ಸಿ ಎನ್ ಜಿ ಬ್ಯಾಂಕ್ ಸಮಸ್ಯೆ ಇದೆ ಗ್ಯಾಸ್ ಬರ್ತಾ ಇದೆ ನಾವು ಹಲವಾರು ಬಾರಿ ಕಂಪ್ನಿ ಅಧಿಕಾರಿಗಳಿಗೆ ಹೇಳಿದ್ವಿ ದಯಮಾಡಿ ಸಣ್ಣ ಪುಟ್ಟ ತೊಂದರೆ ಇದು ಮಾಡಬೇಡಿ ನಮ್ಮ ಕಂಪ್ನಿಯಿಂದ ನೇರವಾಗಿ ಬಂದದನ್ನು ಸಮಸ್ಯೆ ಪಡೆಯುತ್ತೆ ಆದರೆ ಅವರು ಯಾವುದನ್ನು ಟಿವಿಗೆ ಹಾಕೊಂಡದಲ್ಲೇ ದಿನ ಬೆಳಗಾದರೆ ಇವತ್ತು ನಿನ್ನೆ ನಿನ್ನೆಯಿಂದ ಗ್ಯಾಸ್ ಇಲ್ಲ ಇವತ್ತು ಗ್ಯಾಸ್ ಇಲ್ಲ ಒಬ್ಬ ಆಟೋ ಚಾಲಕನೂ ಇವತ್ತು ಒಂದು ದಿವಸಕ್ಕೆ ಒಂದು ಸಾವಿರ ರೂಪಾಯಿ ಒಂದು ದುಡಿಲೇಬೇಕು ಅವನ ಅವಶ್ಯಕತೆ ಒಂದು ಗ್ಯಾಸು ಕುಟುಂಬ ನಿರ್ವಹಣೆ ಸಾಲ ಸೂಲ ಅಂತ ಪ್ರತಿಯೊಂದು ಇರುತ್ತೆ ಆದರೆ ಇವರು ಯಾವುದೇ ಕಾರಣಕ್ಕೂ ಕಂಪ್ನಿಯವ್ರ ತಲೆಗೆ ಹಾಕೊಂಡಲ್ಲ ಇವಾಗ ಇಲ್ಲಿ ತನಕ ಸಿ ಎನ್ ಜಿ ಗ್ಯಾಸ್ ರೆಡಿ ಆಗದಲ್ಲೇ ಗ್ಯಾಸ್ ಬರ್ದಲ್ಲೇ ಈ ರೀತಿ ಆಟೋ ಚಾಲಕರಿಗೆ ತೊಂದರೆ ಆಗಿದೆ ಅದರಿಂದ ನಾವು ಇವತ್ತು ಸಂಬಂಧಪಟ್ಟವ್ರಿಗೆ ಒಂದು ಪ್ರತಿಭಟನೆ ಮಾಡಿ ಇವತ್ತು ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಒಂದು ಪ್ರಥಮವಾಗಿ ಅವ್ರಿಗೆ ಹೇಳಿದ್ದೀವಿ ಈ ರೀತಿ ಸಮಸ್ಯೆ ಏನಾದರೂ ಮುಂದೆ ಬಂದಿದ್ದೇ ಆಗಲಿ ಸಿ ಎನ್ ಜಿ ಬಂದುಕೊಂಡರೆ ನಾವು ನಿರ್ದಿಷ್ಟ ಆಗಬೇಕಾದ್ರೆ ಮುಷ್ಸಾರಕ್ಕೆ ಕೊಡ್ತೀವಿ ನಾವು ನಾವೇನು ಯಾವುದೇ ಕಾರಣಕ್ಕೂ ಇವತ್ತು ಚಿಕ್ಕಮಗಳೂರಲ್ಲಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಆಟೋಗಳು ಓಡ್ತಾ ಇದೆ ಅಲ್ಲಿ ಒಂದು ಮೂರು ಲಕ್ಷ ಗಾಡಿ ತಗೊಂಡ್ಬಿಟ್ಟು ಸಾಲ ಸಾಲ ಮಾಡಿಬಿಟ್ಟು ಅವ್ರಿಗೆ ಆಟೋ ಆತ್ಮಹತ್ಯೆ ಮತ್ತೆ ಇದಕ್ಕೆ ಯಾರ್ರಿ ಹೊಣೆ ಅವನು ಗ್ಯಾಸ್ ಬಂಕ್ನ ಏಜೆನ್ಸಿ ಮಾಡ್ಕೊಂಡವರು ಇವತ್ತು ಇದನ್ನೆಲ್ಲ ಸಪ್ಲೈ ಮಾಡಬೇಕು ಕಂಪ್ನಿಯವರು ನಾವು ಗ್ರಾಹಕರು ನಮ್ಮ ಗ್ರಾಹಕರ ಹಿತಾಸಕ್ತಿ ನಾವು ಕಾಪಾಡಬೇಕು ಅದು ಬಿಟ್ಟುಬಿಟ್ಟು ಕಂಪ್ನಿಯಲ್ಲಿ ಬರೀ ಇನ್ಕಮ್ ಬರಬೇಕು ಗ್ರಾಹಕರು ಹಿತಾಸಕ್ತಿ ಇಲ್ಲಾದರೆ ಯಾವ ರೀತಿ ಇದು ಅದರಿಂದ ಮತ್ತು ಆಟೋ ಶೋರೂಮ್ಗೂ ಬಂದಿದ್ದೀವಿ ನಾವು ಆಟೋ ಶೋರೂಮ್ ಅವ್ರಿಗೆ ನಾವು ಇವತ್ತು ವಿನಂತಿ ಮಾಡಿದ್ದೀವಿ ಮತ್ತು ವಿನಂತಿ ಮಾಡಿ ಇವತ್ತು ಹೇಳಿದ್ದೀವಿ ಅವರಿಗೆ ಸಿ ಎನ್ ಜಿ ಇದು ಪರ್ಮನೆಂಟ್ ಸೊಲ್ಯೂಷನ್ ಆಗೋ ತನಕ ಯಾವುದೇ ಕಾರಣಕ್ಕೂ ಸಿ ಎನ್ ಜಿ ಗಾಡಿ ಕೊಡ್ಕೂಡ್ದು ಅವರು ಏನಿದೆ ಕಂಪ್ನಿಯವರು ಬರಬೇಕು ಆಟೋ ಚಾಲಕರು ಯೂನಿಯವ್ರನ್ನ ಮೀಟ್ ಆಗಬೇಕು ಇಲ್ಲಿ ಮೀಟ್ ಆಗಿ ಇದು ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀನಿ ಅಂತೇಳಿ ನಮಗೆ ಗ್ಯಾರಂಟಿ ಕೊಡ್ತಾರೆ ಒಂದು ಸಿ ಎನ್ ಜಿ ಬಂಕಲ್ಲಿ ಗ್ಯಾ ಗ್ಯಾಸ್ ಇಲ್ಲ ಮೊದಲನೇದಾಗಿ ಜನ್ರೇಟ್ರ್ ಇಲ್ಲ ಮತ್ತು ಶಿವಮೊಗ್ಗದಿಂದ ತೋರಿಸ್ತಾ ಇದ್ರು ಮುಂಚೆ ಈಗ ಯಡಿಯೂರಿಂದ ತೋರಿಸ್ತಾ ಇದ್ರು ಆ ಯಡಿಯೂರಿಂದ ತೋರಿಸೋ ಗ್ಯಾಸ್ ಗಟ್ಟಿ ಆಗ್ತಾ ಇದೆ ಮತ್ತು ಕಸ ಕಟ್ಕೊಳ್ತಾ ಇದೆ ಇವತ್ತು ಆಟೋ ಒಂದು ಒಂದು ಎರಡು ರಿಪೇರಿಗೆ ಬಂತು ಅಂದರೆ ಏಳರಿಂದ ಎಂಟು ಸಾವಿರ ಖರ್ಚು ಮಾಡಬೇಕು ಎಷ್ಟು ಹೊಸ ಗಾಡಿನ ಏಳರಿಂದ ಎಂಟು ಸಾವಿರ ಖರ್ಚು ಮಾಡಿದೆ ಆಟೋ ಡ್ರೈವರ್ ಏನು ಉಳಿಯಬೇಕಾ ಏನಾಗಬೇಕು ಇದು ಸಿ ಎನ್ ಜಿ ಬಂಕ್ನವರಿಗೆ ನಾವು ಹೇಳ್ತಾ ಇದ್ದೀವಿ ಮತ್ತು ಮಾನ್ಯ ಜಿಲ್ಲಾಡಳಿತಕ್ಕೂ ನಾವು ಮನವಿ ಮಾಡ್ತಾ ಇದ್ದೀವಿ ನಮ್ಮ ಆಟೋ ಚಾಲಕರು ನಾವು ಸಂಕಷ್ಟದಲ್ಲಿದ್ದೀವಿ ದಯಮಾಡಿ ಇದಕ್ಕೆ ಮಧ್ಯ ಪ್ರವೇಶಿಸಿ ಅವರು ಸಿ ಎನ್ ಜಿ ಮಾರ್ಗದರ್ಶನ ಕೊಟ್ಟು ಈ ಸಮಸ್ಯೆಯನ್ನು ಪರಿಹರಿಸಿಕೊಡ್ತೀನಿ ಅಂತ ಕೇಳ್ತಾ ಇದ್ದೀವಿ